ಲೇಕ್ ಟ್ರಸ್ಟ್ನ ಅಧ್ಯಕ್ಷರು ಮತ್ತೆ ಬಹಳ ಮುಖ್ಯವಾಗಿ ನಮ್ಮೆಲ್ಲ ನಾಗರಿಕ ಬಂಧುಗಳಿಗೆ ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಅರ್ಧದಲ್ಲಿ ಈಗ ಸದ್ಯಕ್ಕೆ ನಿಲ್ಲಿಸ್ತಾ ಇದ್ದೇನೆ.
ಒಂದು ಏನು ಸಾರ್ವಜನಿಕರೆಲ್ಲರೂ ಸಹ ಅವರ ಒಂದು ಸಹಭಾಗಿತ್ವದಲ್ಲಿ ಸೊ ಉಷಾ ಮೇಡಮ್ ಮತ್ತೆ ಅವ್ರದ ಟೀಮ್ಗೆ ನಾನು ಕರ್ನಾಟಕ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ಪರವಾಗಿ ಸೊ ತುಂಬ ಹೃದಯದ ಶುಭಾಶಯಗಳನ್ನ, ಅಭಿನಂದನೆಗಳನ್ನ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೇನೆ. ಸೊ ಇದೇ ಥರ ಈ ಒಂದು ಏನು ಸಹಭಾಗಿತ್ವದಲ್ಲಿ ಈ ಒಂದು ನಮ್ಮ ಪುಟ್ಟನಹಳ್ಳಿ ಏನು ಕೆರೆಯನ್ನ ಸಂರಕ್ಷಣೆ ಯಶಸ್ವಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದು ಇನ್ನ ಮಾದರಿ ಆಗಲಿ ಅಂತೇಳಿ ನಾನು ಆಶಿಸ್ತಾ ಇದ್ದೀನಿ.
L&T Apartment Owners Association. He himself is an expert in environmental engineering field, is our good friend also, and keeps interacting with Karnataka State Pollution Control Board very often. So I request Dr. Mohammed Rafi to share his thoughts.
ಎಲ್ಲರಿಗೂ ಶುಭೋದಯ ಮತ್ತು ನಮಸ್ಕಾರ. ಇವತ್ತು ಈ ಕೆರೆ ಇಷ್ಟು ಮಟ್ಟದಲ್ಲಿ ಈ ಕ್ವಾಲಿಟಿ ಇಟ್ಕೊಂಡು ಸರ್ವೈವ್ ಆಗೋಕ್ಕೆ ಮುಖ್ಯ ಕಾರಣ ಉಷಾ ಮೇಡಮ್ ಮತ್ತು ಅವರು team, plus KSPCB also played a huge role. 2015ರಲ್ಲಿ doctor Vamanacharya ಅವರು ಚೇರ್ಮನ್ ಆಗಿದ್ದಾಗ ಅವರು ನಾವು ಈ ಪ್ರಪೋಸಲ್ ತಗೊಂಡೋದಾಗ ಕೆರೆಗೆ ನೀರು ಬಿಡುಗಡೆ ಮಾಡಕ್ಕೆ, ಅಂದ್ರೆ ಶುದ್ಧೀಕರಣ ಮಾಡಿರೋ STP ನೀರನ್ನು ಬಿಡುಗಡೆ ಮಾಡಕ್ಕೆ ಕೇಳಿದಾಗ ಅವರು ಪರ್ಮಿಷನ್ ಕೊಟ್ರು. ಅದರಿಂದ ಇವತ್ತು ಕೆರೆಯಲ್ಲಿ ನೀರು ಮಟ್ಟ ಅದೇ ಮಟ್ಟಕ್ಕೆ, ಅಂದ್ರೆ ಎಷ್ಟು ಎವಾಪೋ ಟ್ರಾನ್ಸ್ಪಿರೇಷನ್ ಆಗುತ್ತೋ ಅಷ್ಟು ಮಟ್ಟಕ್ಕೆ ನೀರು ತುಂಬ್ತಾ ಇದೆ. ಅದರಿಂದ ಕೆರೆ ಯಾವತ್ತೂ ಡ್ರೈ ಆಗಕ್ಕೆ ಬಿಡ್ಲಿಲ್ಲ. ಮಳೆ ಬಂತು, ಮಳೆ ಬರ್ಲಿಲ್ಲ, ಕೆರೆ ವಾಸ್ ಲೈವ್. ಸೊ ಅದರಿಂದ ಅವ್ರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಇವತ್ತು ಇಲ್ಲಿ ಗ್ಯಾದರ್ ಆಗಿರೋ ಎಲ್ಲಾ ಜನಗಳಿಗೆ ತುಂಬಾ thanks.
Also. So if anybody would like to share their thoughts or suggestions, kindly come forward.
No, that's the, as you rightly pointed out, sir, like we should not keep this World Environmental Day fifth as only that day specifically to do activities. So we need to spread it out throughout the year of 365 days. I definitely, and other than that, as far